ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಸಾಹಿತ್ಯನ ಅವಮಾನ ಮಾಡಿ ಕಾಲೇಜಿಂದ ಹೊರಗಡೆ ದಬ್ಬಿದ ವಿಶ್ವಾಮಿತ್ರರಿಗೆ ಪಾಠ ಕಲಿಸೋಕೆ ಮುಂದಾಗ್ತಿದ್ದಾರೆ. ಸಾಹಿತ್ಯ ತಂಡಕ್ಕೆ ಬಂದರೆ ಯಾವ ವಿಶ್ವಾಮಿತ್ರ ಕೂಡ ಏನೂ ಇಲ್ಲ, ವಿಶ್ವಾಮಿತ್ರನ ಆಟ ಕೂಡ ನಡೆಯೋದಿಲ್ಲ ಕರ್ಣನ ಮುಂದೆ. ಅಬ್ಬಬ್ಬ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಪ್ಪೇ ಮಾಡ್ತಿರೋ ಸಾಹಿತ್ಯ ಇಲ್ಲಿ ಗ್ರೀಷ್ಮ ಒಂದು ಆಟಕ್ಕೆ ಬಲಿಪಶುವಾಗಬೇಕಾಗಿದೆ. ತಪ್ಪು ಮಾಡ್ದೆ ಈ ಕಡೆ ಸಾಹಿತ್ಯನ ವಿಶ್ವಾಮಿತ್ರ ಅವಳೇ ತಪ್ಪು ಮಾಡಿರುವುದು ಅಂತ ಹೇಳಿ ತನ್ನ ಮೇಲೆ ಆ ಒಂದು ಕಲರ್ ಬಲೂನ್ನ ಎಸ್ತಿದ್ದು ಅವಳೇ, ಇವಳು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕಾಲೇಜಲ್ಲಿ ಇರಬಾರ್ದು ಅಂತ ಹೇಳಿ ರೆಸ್ಟ್ರಿಕೇಟ್ ಮಾಡೋದ್ರ ಮುಖಾಂತರ ಅವಳನ್ನು ಕಾಲೇಜಿಂದ ಹೊರಗಡೆ ದಬ್ಬಿಸ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ಕರ್ಣ ಕೂಡ ಅದೇ ಕಾಲೇಜ್ಗೆ ಎಂಟ್ರಿ ಕೊಡ್ತಿದ್ದಾನೆ. ಈ ಕಡೆ ಸಾಹಿತ್ಯನ ದಬ್ತದಾಗೆ ಕರ್ಣನ ಇಟ್ಕೋತಾನೆ, ನೋಡಿ ಶಾಕ್ ಆಗ್ತಿದ್ದಾನೆ. ಅಲ್ಲಿ ತಮ್ಮ ಮತ್ತು ಸಿಂಚು ಇಬ್ಬರು ಕೂಡ ಇದ್ದಾರೆ. ಅಷ್ಟರಲ್ಲಿ ಇದು ಎಲ್ಲವನ್ನ ನೋಡಿ ಮಜಾ ತಗೊಳ್ಳೋದಕ್ಕೆ ಚಿಕ್ಕಮ್ಮ ನಳಿನ ಕೂಡ ಕಾಲೇಜಿಗೆ ಬಂದಿದ್ದಾರೆ. ಈ ಕಡೆ ಅವನ್ನ ನೋಡ್ತಿದ್ದಾಗೆ ಏನದು ನಮ್ಮ ಪ್ಲಾನೆಲ್ಲ ಉಲ್ಟಾ ಹೊಡೆಯುತ್ತೆ, ಕರ್ಣಂಗೆ ಹೇಗೆ ಗೊತ್ತಾಗುತ್ತೆ ಈ ರೀತಿ ಸಾಹಿತ್ಯ ಕಷ್ಟಕ್ಕೆ ಸಿಕ್ಕಾಕೋತಾಳೆ ಅಂತ. ಎಲ್ಲೋದ್ರೂ ಬಂದು ನಮ್ಮ ಪ್ಲ್ಯಾನನ್ನು ಫ್ಲಾಪ್ ಮಾಡೋಕ್ಕೆ ಬರ್ತಾನಲ್ಲ, ಖಂಡಿತ ಇವಾಗ ಬಂದಿದ್ದಾಯಿತು, ಹಾಗಿದ್ರೆ ಈ ಪ್ಲ್ಯಾನ್ ಖಂಡಿತ ವರ್ಕೌಟ್ ಆಗಲ್ಲ ಅಂತ ಗ್ರೀಷ್ಮ ಮತ್ತು ನಳಿನ ಹೇಳ್ತಿದ್ದಾರೆ. ಆದರೂ ಕೂಡ ಹೇಗೆ ಇದನ್ನೆಲ್ಲ ಪ್ರೂವ್ ಮಾಡ್ತಾನೆ, ಹೇಗೆ ಸಾಧ್ಯ ಅವನಿಗೆ ಸಾಹಿತ್ಯ ಅದನ್ನು ಮಾಡಿಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಅಂತ ಕೂಡ ಮಾತನಾಡ್ಕೋತಿದ್ದಾರೆ. ಈ ಕಡೆ ಕರ್ಣಂಗೆ ಗೊತ್ತೇ ಇಲ್ಲ ಏನಾಗಿದೆ ಅಂತೂ ಅಂತ ವಿಚಾರ ಮಾಡ್ತಿದ್ರೆ, ಈ ಕಡೆ ಸಿಂಚು ಅದು ಕಾರಣ ಏನಾಯಿತು ಅಂದರೆ ಇಲ್ಲಿ ಸಾಹಿತ್ಯ ಏನೂ ಮಾಡಲ್ಲ, ಅವಳ ಕೈಲಿ ಬಲೂನ್ ಇತ್ತು ಅಂದ ಮಾತ್ರಕ್ಕೆ ವಿಶ್ವಾಮಿತ್ರ ಸರ್ ತುಂಬಾ ಸ್ಟ್ರಿಕ್ಟ್, ಅವ್ರ ಮೇಲೆ ಯಾರೋ ಬಲೂನ್ನ ಎಸ್ತದಾರೆ, ಥ್ರೋ ಮಾಡಿದ್ದಾರೆ, ಬಟ್ ಅದನ್ನು ಸಾಹಿತ್ಯ ಕೈಲಿದ್ದದ್ರಿಂದ ಸಾಹಿತ್ಯನೇ ಅಂತ ಅಂದ್ಕೊಂಡು ಸಾಹಿತ್ಯನ ರೆಸ್ಟ್ರಿಕೇಟ್ ಮಾಡಿದ್ದಾರೆ. ನಾವು ತುಂಬಾ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಪಟ್ವಿ, ಇದನ್ನು ಯಾವುದನ್ನ ಕೂಡ ಸಾಹಿತ್ಯ ಮಾಡಿಲ್ಲ ಅಂತ. ಅದಕ್ಕೆ ಅವರು ನಮ್ಮ ಮೇಲೆ ರೇಗ್ಬಿಟ್ರು, ಅವ್ರ ಜೊತೆ ನಿಮ್ಮನ್ನು ಕೂಡ ರೆಸ್ಟ್ರಿಕೇಟ್ ಮಾಡಬೇಕಾಗುತ್ತೆ ಅಂತ ಹೇಳಿಬಿಟ್ರು. ಆ ಸರ್ ತುಂಬಾ ಸ್ಟ್ರಿಕ್ಟ್, ಅವ್ರು ಅನ್ಕೊಂಡಾಗೆ ಮಾಡೇ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಅವ್ರ ನಿರ್ಧಾರನ ಅವ್ರು ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ರೆಸ್ಟ್ರಿಕೇಟ್ ಮಾಡಿದ್ರ ಅಂತ ಕರ್ಣ ಹೇಳ್ತಿದ್ರೆ, ನಿಜವಾಗ್ಲೂ ಕರ್ಣ ನನಗೇನೂ ಕೂಡ ಮಾಡಿಲ್ಲ, ಇದು ಹೇಗಾಯಿತು ಅಂತಾನೆ ನನಗೆ ಗೊತ್ತಿಲ್ಲ. ಯಾವುದೋ ಒಂದು ಹುಡುಗಿ ಬಂದ್ಲು, ಇಟ್ಕೊಂಡಿರಿ ಇದು ನನ್ನ ಪ್ರಾಜೆಕ್ಟಿಗೆ ಬೇಕಾಗುತ್ತೆ, ಒಂದು ನಿಮಿಷ ಬರ್ತೀನಿ ಅಂತ ಹೇಳಿದು. ಅಷ್ಟರಲ್ಲಿ ಇಷ್ಟೆಲ್ಲ ನಡೆದೋಯ್ತು ಅಂತ ಹೇಳ್ತಾರೆ. ನಂತರ ನೋಡು ಸಾಹಿತ್ಯ, ನೀನು ಕಾಲೇಜಿಗೆ ಬರ್ತಿದ್ಯಾ ಅಂತ ಗೊತ್ತಾದಾಗ ಎಷ್ಟು ಖುಷಿ ಆಯಿತು ಗೊತ್ತಾದರೆ, ಫಸ್ಟ್ ಡೇನೇ ನಿನ್ನ ಕಾಲೇಜು ಡೇ ಈಗ ಮುಗಿಯುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಫ್ರೆಂಡ್ ಕೂಡ ಹೇಳಿ ಬೇಜಾರು ಮಾಡ್ಕೋತಿದ್ರೆ, ಈ ಕಡೆ ಕಾಲೇಜಿಗೆ ಬರಬೇಕು ಅಂತ ಎಷ್ಟು ಖುಷಿಯಿಂದ ಬಂದೆ, ಆದರೆ ನನ್ನ ಪರಿಸ್ಥಿತಿ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ನಂತರ ಈ ಕಡೆ ಕರ್ಣ ಬಂದಿದ್ದೆ ಭರತ್ನ ಕರಿತಾನೆ. ಭರತ್ಗೆ ಕರೆದು ಯಾವುದೋ ಒಂದು ವಿಷಯವನ್ನು ತಿಳಿಸ್ತಾನೆ. ನಂತರ ಖಂಡಿತ ಕರ್ಣ ಏನೋ ಪ್ಲ್ಯಾನ್ ಮಾಡ್ತಿದ್ದಾನೆ, ಖಂಡಿತ ಏನು ಪ್ಲ್ಯಾನ್ ಮಾಡ್ತಿರ್ಬೋದು ಗೊತ್ತಾಗ್ತಾನೆ ಇಲ್ವಲ್ಲಪ್ಪ, ಖಂಡಿತ ಇಲ್ಲೂ ಕೂಡ ನಾವು ಸಿಕ್ಬಿದ್ರೆ ಏನು ಮಾಡೋದು ಅಂತ ಗ್ರೀಷ್ಮ ಮತ್ತು ನಳಿನ ಯೋಚನೆ ಮಾಡ್ತಾ ಇದ್ರೆ, ಆ ಕಡೆ ಇನ್ನು ಮುಂದೆ ನಮ್ಮ ಕಾಲೇಜಲ್ಲಿ ಬರಬೇಕಾದ್ರೆ ಎಲ್ಲರೂ ಕೂಡ ಸ್ಟ್ರಿಕ್ಟಾಗಿ ಇರಬೇಕಾಗತ್ತೆ. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಈ ಒಂದು ಕಾಲೇಜಲ್ಲಿ ಬರ್ತಿರೋ ಎಷ್ಟು ಸ್ಟೂಡೆಂಟ್ಸ್ಗಳು ಪಾಠ ಓದೋಕ್ಕೆ ಬರ್ತಿಲ್ಲ, ಹುಡುಗಿರಿಗೆ ಲೈನ್ ಹೊಡೆಯೋದಕ್ಕೆ ಇನ್ಯಾವುದೋ ಮಜಾ ಮಾಡೋದಕ್ಕೆ ಫನ್ ಮಾಡೋದಕ್ಕೆ ಬರ್ತಿದ್ರ ಅಂತ ಗೊತ್ತಿದೆ. ಆದರೆ ನನ್ನ ಕಾಲೇಜಲ್ಲಿ ಇದು ಯಾವುದಕ್ಕೂ ಕೂಡ ಅವಕಾಶ ಇಲ್ಲ ಅಂತ ಹೇಳೋದ್ರ ಮುಖಾಂತರ ಡಿಸ್ಪೋಸ್ ಮಾಡಿದ್ದೆ. ಈ ಕಡೆ ವಿಶ್ವಾಮಿತ್ರ ತನ್ನ ಸ್ಟೂಡೆಂಟ್ಸ್, ಟೀಚರ್ಸ್ ಜೊತೆ ನಡ್ಕೊಂಡು ಬರ್ತಿರ್ತಾರೆ. ಹಾಗೆ ಒಬ್ಬರೇ ಬರ್ತಿರ್ಬೇಕಿದ್ರೆ ಈ ಕಡೆ ಕರ್ಣ ಬಂದಿದ್ದೆ. ಅವರ ಕೈಗೆ ಬಲೂನ್ನ ಕೊಡೋಕ್ಕೂ ಮುನ್ನ ಒಂದು ಬಲೂನಲ್ಲಿ ಹಿಂದೆಯಿಂದ ಒಂದು ಟೀಚರ್ಗೆ ಹಾಗೆ ಥ್ರೋ ಮಾಡ್ತಾರೆ. ಅದೇ ರೀತಿ ಕಲರ್ ಬಲೂನ್ನ ಥ್ರೋ ಮಾಡಿದ ಸೆಕೆಂಡಲ್ಲಿ ಇಲ್ಲಿ ವಿಶ್ವಾಮಿತ್ರ ಅವರ ಕೈಗೆ ಅದೇ ಕಲರ್ ಬಲೂನ್ನ ಇಟ್ಟು ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ ಕರ್ಣ. ಒಂದು ಮಿಂಚಿನ ಓಟದಲ್ಲಿ ಮರೆ ಆಗ್ಬಿಡ್ತಾರೆ ಕರ್ಣ ಅಂತ ಹೇಳ್ಬೋದು. ಈ ಕಡೆ ಕಲರ್ ಬಣ್ಣ ಬಿದ್ದವ್ರೆ ತಿರುಗಿ ನೋಡ್ತಾರೆ, ಸರ್ ಕೈಲಿ ಬಣ್ಣ ನೋಡಿದ ಶಾಕ್ ಆಗ್ತಾರೆ, ಬರ್ತಿದ್ದಾರೆ. ಈ ಕಡೆ ಏನಪ್ಪ ಇದು ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಏನು ಸರ್, ಈಗ ತಾನೇ ಬೇರೆ ಮಕ್ಕಳಿಗೆ ಈ ರೀತಿ ಮಾಡಬಾರ್ದು ಅಂತ ಎಲ್ಲ ಹೇಳ್ಬಿಟ್ಟು ಇವಾಗ ನೀವೇ ಮಾಡ್ತಿದ್ರಲ್ಲ, ಇದು ಎಷ್ಟು ಸರಿ ಸರ್ ಅಂತಿದ್ರೆ, ಏನು ನಾನು ಯಾಕೆ ಮಾಡಲಿ, ಬೇರೆಯವ್ರಿಗೆ ಹೇಳಿದ್ಮೇಲೆ ನಾನಿಂಥ ಕೆಲಸ ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾಡೋಕೆ ಹೊರಡ್ತಿದ್ದಾನೆ ಇವನು, ಕಣ್ಮುಂದೆನೇ ಏನೇನೋ ಮಾಡ್ತಿದ್ದಾನಲ್ಲ ಅಂತ ಗ್ರೀಷ್ಮ ಅನ್ಕೋತಾ ಇದ್ರೆ ಇಡೀ ಕಾಲೇಜಲ್ಲಿರೋ ಸ್ಟೂಡೆಂಟ್ಸ್, ಟೀಚರ್ಸ್ ಎಲ್ಲ ಕೂಡ ಬಂದು ಸೇರ್ಕೋತಾರೆ. ನಂತರ ಏನು ಸರ್ ಇದಲ್ಲ, ನೀವೇ ಹೇಳ್ಬಿಟ್ಟು ಈಗ ನೀವೇ ಇಂಥ ಕೆಲಸ ಮಾಡ್ತಿದ್ರಲ್ಲ, ಎಷ್ಟು ಸರಿ ಇದು ಅಂತ ಲೇಡಿ ಟೀಚರ್ ಕೂಡ ಕೇಳ್ತಾ ಇದ್ರೆ ಈ ಕಡೆ ಇಲ್ಲ ನಾನು ಮಾಡಿಲ್ಲ, ಇದು ನನ್ನ ಕೈಲಿದೆ ಅಷ್ಟೇ, ಯಾರೋ ಬಂದು ಇದನ್ನು ನನ್ನ ಕೈಲಿಟ್ಟು ಹೋಗ್ಬಿಟ್ರು, ನಾನು ಯಾಕೆ ಇದನ್ನೆಲ್ಲ ಮಾಡಲಿ ಅಂತ ಅನ್ಕೋತಿದ್ದೆ. ಅದು ಯಾರು ಅಂದರೆ ಅನ್ನೋ ಅಷ್ಟರಲ್ಲಿ ಕರ್ಣ ಆ ಕಡೆಯಿಂದ ಬರ್ತಾರೆ. ಆ ಅವನೇ ಅವನೇ ಮಾಡಿದ್ದು, ಅದೇ ವ್ಯಕ್ತಿನೇ ನಿನ್ನ ಮೇಲೆ ಎಸ್ತಿದ್ದು, ನನ್ನ ಕೈಗೆ ಬಣ್ಣ ಇಟ್ಟು ಹೋಗಿದ್ದು, ಅವ್ನು ಮಾಡಿರೋದು, ನಾನಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬಾರೋ ಇಲ್ಲಿ ಅಂತ ಕರೀತಿದ್ದಾಗ ನಾನಾ ಅಂತ ಹೇಳಿ ಕರ್ಣ ಬರ್ತಾರೆ. ಯಾಕೆ ಯಾಕೆ ಅವ್ರ ಮೇಲೆ ಬಲೂನ್ ಇಸ್ತು ನನ್ನ ಕೈಗೆ ಇಟ್ಟು ಹೋದೆ ಅಂದಾಗ, ಏನು ಸರ್ ಮಾತಾಡ್ತಿದ್ರ ನೀವು, ನಾನು ಯಾಕೆ ಸರ್ ಇವಾಗ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ, ನಾನು ಯಾಕೆ ನಿಮ್ಮ ಕೈಗೆ ಬಲೂನ್ ಇಟ್ಬಿಟ್ಟು ಎಸ್ಬಿಟ್ಟು ಹೋಗ್ಲಿ, ನಿಮ್ಗೇನು ತಲೆ ಕೆಟ್ಟಿದ್ಯಾ ಸರ್ ಅಂತಿದ್ರೆ, ಏನು ನನ್ನನ್ನೇ ಹೇಳ್ತಾ ಇದೆಯಾ ಅಂದಾಗ ಆ ಹುಡುಗನೇ ಹೇಳ್ತಿದ್ದಾನಲ್ವಾ ಅಂದಾಗ ನನ್ನ ಕೈಲಿ ಬಲೂನ್ ಇದೆ ಅಂದ ಮಾತ್ರಕ್ಕೆ ನಾನೇ ಮಾಡಿರೋದು ಅಂತಾನ ಅಂತಿದ್ದಾಗೆ, ಸರ್ ನೀವೇ ತಾನೇ ಹೇಳಿದ್ದು ನಿಮ್ಮ ಕೈಲಿ ಬಲೂನ್ ಇದೆ ಅಂದಮೇಲೆ ನೀವು ಮಾಡದೆ ಇನ್ಯಾರು ಮಾಡೋಕ್ಕಾಗುತ್ತೆ, ಬಲೂನ್ ಇರೋದೇ ನಿಮ್ಮ ಕೈಲಲ್ವಾ ಅಂತ ಲೆಕ್ಚರರ್ಸ್ ಕೂಡ ಅದನ್ನೇ ಹೇಳ್ತಿದ್ದಾರೆ. ಇಲ್ಲ ನಾನು ಮಾಡಿದ್ದಲ್ಲ, ಇವ್ನು ಮಾಡಿದ್ದು, ಒಪ್ಕೊ ನೀನೇ ಅಲ್ವಾ ಮಾಡಿದ್ದು, ನೀನು ಮಾಡಿಬಿಟ್ಟು ನನ್ನ ಮೇಲೆ ಯಾಕೆ ಹಾಕ್ತಿದ್ಯಾ ಅಂತ ಹೇಳಿದಾಗ, ಏನು ಸರ್ ನಿಮ್ಮ ಕೈಲಿ ಬಲೂನ್ ಇದೆ ಅಂದಮೇಲೆ ನೀವೇ ಮಾಡಿರ್ತೀರಾ, ಅದು ಹೆಂಗೆ ನಾನು ಮಾಡಿರ್ತೀನಿ ಅಂತ ಅವ್ರು ಹೇಳಿದ ಪ್ರಶ್ನೆ ಕೇಳ್ತಿದ್ದಾರೆ. ನನ್ನ ಕೈಲಿ ಬಲೂನ್ ಇದೆ ಅಂದ ಮಾತ್ರಕ್ಕೆ ನಾನೇ ಮಾಡಿರೋದು ಅಂತಾನ, ಬೇರೆಯವ್ರು ಮಾಡಿಬಿಟ್ಟು ನನ್ನ ಕೈಲಿ ಬಲೂನ್ ಇಟ್ಟು ಹೋಗಿರ್ಬೋದಲ್ವಾ, ನೀನೇ ಅಲ್ವಾ ಎಸ್ಬಿಟ್ಟು ನನ್ನ ಕೈಲಿ ಬಲೂನ್ ಇಟ್ಟು ಹೋಗಿದ್ದು, ಇವಾಗ ನನ್ನನ್ನು ಮಾಡಿದೆ ಅಂತ ಹೇಳ್ತಿದ್ರ ಅಂತ ಹೇಳ್ತಿದ್ರ. ಹೋ ಫೈನಲಿ ನನಗೆ ಬೇಕಾಗಿದ್ದಿದ್ದೆ ಈ ಪಾಯಿಂಟು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ, ನನ್ನ ಕೈಲಿ ಬಲೂನ್ ಇದ್ದ ಮಾತ್ರಕ್ಕೆ ನಾನೇ ಮಾಡಿರ್ತೀನ, ಬೇರೆಯವ್ರು ಮಾಡಿದ್ದು ಇಟ್ಟು ಹೋಗಿರ್ಬೋದಲ್ವಾ ಅಂತ ಈ ಪಾಯಿಂಟೇ ಬೇಕಿತ್ತು ಅಂದರೆ ಏನು, ನನ್ನನ್ನು ಎಲ್ಲರ ಮುಂದೆ ನಿಲ್ಲಿಸಿ ಅವಮಾನ ಮಾಡಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಕೇಳ್ತಿದ್ರೆ ಅತ್ತ ಕಡೆ ಎಲ್ಲ ಸ್ಟೂಡೆಂಟ್ಸ್ ಕೂಡ ಏನಪ್ಪ ಇದು ವಿಶ್ವಾಮಿತ್ರ ಸರ್ ಅಂದರೆ ನಾವು ಮಾತನಾಡೋಕೆ ಹೆದರ್ಕೋತೀವಿ, ಆದರೆ ಇವನು ಯಾರು ಬಿರುಗಾಳಿ ಬಂದಾಗ ಬಂದು ವಿಶ್ವಾಮಿತ್ರ ಸರ್ಗೆ ದಾಸವಾಳ ಸಿಗಿಸ್ತಿದ್ದಾನಲ್ಲ, ಎಷ್ಟು ಧೈರ್ಯ ಇರಬೇಕು, ಏನಿರ್ಬೋದು, ಏನು ಹಾವಳಿ, ಏನು ಅಬ್ಬರ ಅಂತ ಕಾಲೇಜ್ ಸ್ಟೂಡೆಂಟ್ ಮಾತಾಡ್ಕೋತಾ ಇದ್ದಾರೆ. ಆ ಕಡೆ ಅರುಂಧತಿ ಅವರು ತಮ್ಮ ಗಂಡಂಗೆ ಈಗ ತಾನೇ ಮನೆಯಿಂದ ಹೊರಟ, ಹಾಗೆ ಆನ್ the way ಎಲ್ಲೋ ಹೋಗಿ ಬರ್ತಾನೆ, ಖಂಡಿತ ಬಂದೇ ಬರ್ತಾನೆ, ಮೀಟಿಂಗ್ ಅಟೆಂಡ್ ಮಾಡ್ತಾನೆ ಅಂತ ಹೇಳ್ತಿದ್ವಿ. ತಿರುಗ್ತಿದ್ದಾಗೆ ಅಮ್ಮ ಬರ್ತಾರೆ, ಏನಾಗಿದೆ ನಿನ್ಗೇನು ತಲೆ ಕೆಟ್ಟಿದ್ಯಾ, ಗೊತ್ತಿದ್ದು ಮಾಡ್ತಿದ್ಯೋ ಅಥವಾ ಗೊತ್ತಿಲ್ಲದೆ ಮಾಡ್ತಿದ್ಯೋ, ಎಲ್ಲದಕ್ಕೂ ಕೂಡ ಕರ್ಣ ಕರ್ಣ ಕರ್ಣ, ಇನ್ನು ಮಗ ಇಲ್ವಾ, ಅವನೇ ಮೀಟಿಂಗ್ ಕಳಿಸ್ಬೋದಲ್ವಾ, ಅವನೇ ಬಿಸ್ನೆಸ್ ಮಾಡಿಸ್ಬೋದಲ್ವ? ಎಲ್ಲದಕ್ಕೂ ಯಾಕೆ ಕರ್ಣ ಅಂತ ಹೇಳ್ತೀಯ? ಮೊದಲು ನಿನ್ನ ಮಗನ ಬೆಳೆಸೋದು ಕಲಿಯ ಅಂತಿದ್ರೆ ಅವನು ಕೂಡ ನನ್ನ ಮಗನೇ. ಕರ್ಣ ಈ ಮನೆ ಮೊದಲನೇ ಮಗ. ಇರ್ ನಿಜವಾಗ್ಲೂ ಎಲ್ಲದಕ್ಕೂ ಕೂಡ ಅವನೇ ಮುಂದಾಳತ್ವದಲ್ಲಿರಬೇಕು. ಅವನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾನೆ. ಅವನೇ ಇದೆಲ್ಲದಕ್ಕೂ ಕೂಡ ಆಧಾರವಾಗಿರಬೇಕು. ಯಾಕಂದರೆ ಅವನು ಈ ಮನೆ ಮಗ, ಮೊದಲನೇ ಮಗ ಅಂತಾರೆ. ಆದರೆ ನಿನ್ನ ಮಗ ಅಲ್ಲ ತಾನೆ ಅಂತಂದರೆ ಯಾರು ಹೇಳಿದ್ದು ನನ್ನ ಮಗ ಅಲ್ಲ ಅಂತ? ಅವನು ನಂದೇ ಮಗ. ಸುಮ್ಮನೆ ವಿನಾಕಾರಣ ಇನ್ನು ಮುಂದೆ ಈ ರೀತಿಯೆಲ್ಲ ಕರ್ಣನ ಬಗ್ಗೆ ಮಾತನಾಡೋಕೆ ನನ್ನ ಹತ್ರ ಬರಬೇಡಿ ಆಯಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋದರೆ ಸಾಕಾಯ್ತಾ ಮಂಗಳಾರತಿ? ಯಾವಾಗಲೂ ಕೂಡ ಕರ್ಣ ನೆರಳು ಕಂಡ್ರೆ ಆಗಲ್ಲ ಅಲ್ವಾ ನಿಮಗೆ? ಯಾವಾಗಲೂ ಕೂಡ ಇದೇ ರೀತಿ ಮಾಡು ಮಾತಾಡೋದು ಅಂತ ಇಲ್ಲಿ ಪಾಪ ಮಜ್ಜಿ ಕೂಡ ತರಾಟೆಗೆ ತಗೋತಾರೆ. ಅಬ್ಬಬ್ಬ, ಏನಿದು ನಿಜವಾಗ್ಲೂ ಅರುಂಧತಿ ಅವರು ಮುಖವಾಡನೇ ಇದೆ ಅಥವಾ ಮುಖವಾಡ ಗಿಕ್ವಾಡ ಹಾಕೊಂಡ್ಬಿಟ್ಟಿದಾರ ಅನ್ಸುತ್ತೆ. Because ಇಲ್ಲಿ ಪಾಪ ಮಜ್ಜಿ ಹಿಂದೆ ಇದ್ರು ಅಂದರೆ ಬೇಕು ಅಂತಾನೆ ಇಲ್ಲಿ ಅರುಂಧತಿ ಅವರು ಈ ರೀತಿ ಹೇಳಿ ಹೋಗಿರ್ಬೋದು. ನೈಂಟಿ ಏನು ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗ್ಲೂ ಅರುಂಧತಿ ಮುಖವಾಡ ಹಾಕ್ಕೊಂಡೇ ಬದುಕ್ತಿದ್ದಾರೆ ಅಂತ ಹೇಳ್ಬೋದು ಅಂತಾನೆ ಹೇಳ್ಬೋದು. ಜೊತೆಗೆ ಆ ಕಡೆ ಕರ್ಣ ರೆಬಲ್ ಆಗಿದ್ದಾರೆ. ಜೊತೆಗೆ ನೋಡಿದ್ರ ಸರ್, ನಿಮ್ಮ ಕೈಲಿ ಬಲೂನ್ ಇದೆ, ಆದರೂ ಕೂಡ ನೀವು ಮಾಡಿದ್ದಲ್ಲ, ಇದ್ಯಾಕೆ ಸಾಹಿತ್ಯವ್ರ ವಿಷಯಕ್ಕೆ ಅಪ್ಲೈ ಆಗೋದಿಲ್ಲ, ನಿಮಗೆ ಮಾತ್ರ ಅಪ್ಲೈ ಆಗುತ್ತಾ? ಇದೇ ರೀತಿ ಸಾಹಿತ್ಯ ಕೈಲೂ ಬಲೂನ್ ಇತ್ತು, ಹಾಗಂದ ಮಾತ್ರಕ್ಕೆ ಅವರೇ ಮಾಡಿರ್ತಾರೆ ಅಂತ ಹೇಗೆ ಹೇಳ್ತೀರಾ? ಯಾರು ಇದೇ ರೀತಿ ಬೇರೆಯವ್ರು ಮಾಡಿ ಸಾಹಿತ್ಯ ಮೇಲೆ ಆಪಾದನೆ ಬಂದಿರಬಹುದಲ್ವಾ? ಇದು ನಿಮಗೆ ಮಾತ್ರ ಅಪ್ಲೈ ಆಗುತ್ತಾ, ಬೇರೆಯವ್ರಿಗೆ ಅಪ್ಲೈ ಆಗೋದಿಲ್ವಾ ಅಂತಿದ್ರೆ ಏನಮ್ಮ ಇದು? ನಾವು ಏನೋ ಅನ್ಕೊಂಡ್ರೆ ಇನ್ನೇನೋ ಆಗ್ತಿದ್ಯಲ್ಲ, ತಿರ್ಗಿಸಿ ಮುರುಗಿಸಿ ನಮಗೆ ಬರ್ತಿದ್ಯಲ್ಲ. ಈ ಕಡೆ ವಿಶ್ವಾಮಿತ್ರ ಸರ್ಗೆ ಹಳ್ಳಕ್ಕೆ ಬೀಳಿಸಿದಾನೆ ಅಂದರೆ ಖಂಡಿತ ಈ ಕರ್ಣ ಖಂಡಿತ ಎಲ್ವನ ಕೂಡ ಸಾಲ್ವ್ ಮಾಡೇ ಮಾಡ್ತಾನೆ ಅಂತ ಹೇಳ್ತಿದ್ದಾರೆ. ಏನು ನಮ್ಮ ಹಣೆ ಬರೋನೋ ಕರ್ಮನೋ ಅಂತ ನಳಿನವ್ರು ಕೂಡ ಅನ್ಕೋತಿದ್ದಾರೆ. ಫೈನಲಿ ಇಲ್ಲಿ ವಿಶ್ವಾಮಿತ್ರ ಅವರ ಕಣ್ಣನ್ನು ತೆರೆಸ್ತಿದ್ದಾನೆ ಕರ್ಣ. ಹಾಗಿದ್ರೆ ಕರ್ಣನ ಈ ಒಂದು ಆಟಕ್ಕೆ ವಿಶ್ವಾಮಿತ್ರ ಅವರು ತಲೆ ತಗ್ಗಿಸಿ ಸಾಹಿತ್ಯನ ಮತ್ತೆ ಕಾಲೇಜ್ಗೆ ವಾಪಸ್ ಕರ್ಕೋತಾರೆ. ವಿಶ್ವಾಮಿತ್ರ ಅವ್ರಿಗೆ ಅವರು ಮಾಡಿದ ತಪ್ಪು ಅರಿವಾಗತ್ತಾ ಅಥವಾ ಕರ್ಣನ ಮೇಲೆ ಸಿಟ್ಟು ಬಂದು ಸಾಹಿತ್ಯ ಇದಕ್ಕೆಲ್ಲ ಕಾರಣ ಅಂದ್ಕೊಂಡು ಅವಳನ್ನ ಬದ್ಧ ವೈರಿಯಾಗಿ ಬಿ ಟ್ರೀಟ್ ಮಾಡೋದಕ್ಕೆ ಏನಾದರೂ ಶುರು ಮಾಡ್ಕೊಂಡ್ಬಿಡ್ತಾರ? ಏನಾಗುತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಂದು ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.